ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತಾದಿಗಳು ಗಂಗೆಯನ್ನು ದಾಟಿದ್ದು ಎಂಬ 89ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ರಘುಕುಲೋದ್ಭವನಾದ ಭರತನು ಗಂಗಾ ತೀರದಲ್ಲಿ ಆ ರಾತ್ರಿಯನ್ನು ಕಳೆದನು. ಪ್ರಾತಃ ಕಾಲದಲ್ಲೆದ್ದು ಶತ್ರುಘ್ನನನ್ನು ಕುರಿತು, ಎಲೈ ಶತ್ರುಘ್ನ, ಗುಹನನ್ನು ಶೀಘ್ರವಾಗಿ ಕರೆಯಿಸಿ ಗಂಗಾ ನದಿಯನ್ನು ದಾಟಲು ಅನುಕೂಲಪಡಿಸು ಎಂದು ಹೇಳು ಎಂದು ಆಜ್ಞಾಪಿಸಿದನು. ಈ ಸಮಯದಲ್ಲಿ ಗುಹನು ಬಂದು ಕಾಣಿಸಿಕೊಂಡು ಕೈಮುಗಿದು, ಭರತ, ಈ ರಾತ್ರಿಯನ್ನು ಗಂಗಾ ತೀರದಲ್ಲಿ ಸುಖವಾಗಿ ಕಳೆದೆಯಲ್ಲವೇ? ನಿಮ್ಮ ಸೇನೆಯು ನೀವು ಕ್ಷೇಮವಾಗಿರುವಿರಾ ಎಂದು ಸ್ನೇಹಾತಿಶಯದಿಂದ ಕೇಳಿದನು. ಆಗ ಭರತನು, ನಿಷಾದ ರಾಜ, ನೀನು ನನಗೆ ಅತ್ಯಂತ ಸತ್ಕಾರವನ್ನು ಮಾಡಿದೆ. ಆದ್ದರಿಂದಲೇ ಈ ಗಂಗಾ ತೀರದಲ್ಲಿ ರಾತ್ರಿಯನ್ನು ಸುಖವಾಗಿ ಕಳೆದೆವು. ನೀನು ದೋಣಿಗಳನ್ನು ತರಿಸಿ ನಮ್ಮನ್ನು ಶೀಘ್ರವಾಗಿ ಗಂಗೆಯನ್ನು ದಾಟಿಸು ಎಂದು ಹೇಳಿದನು. ಆಗ ಗುಹನು ಪುನಃ ತನ್ನ ಪಟ್ಟಣಕ್ಕೆ ಹೋಗಿ ತನ್ನ ಜ್ಞಾತಿಗಳನ್ನು ಕರೆಯಿಸಿಕೊಂಡು ಭರತಾದಿಗಳನ್ನು ಸೇನೆಯನ್ನು ದಾಟಿಸಲು ಅವರಿಗೆ ಆಜ್ಞಾಪಿಸಿದನು. ಅವರು ಮಹಾಪ್ರಸಾದವೆಂದು ಗುಹನ ಮಾತನ್ನು ಶಿರಸಾವಹಿಸಿ ಸ್ವಸ್ತಿಕಾಕಾರದಲ್ಲಿ ನಿರ್ಮಿಸಲ್ಪಟ್ಟ 500 ನಾವೆಗಳನ್ನು ತಂದರು. ಅವುಗಳಲ್ಲೊಂದು ಉತ್ತಮವಾದ ನಾವೆಯಲ್ಲಿ ಗುಹನು ಭರತನನ್ನು, ಶತ್ರುಘ್ನನನ್ನು, ಸುಮಿತ್ರಾದೇವಿ, ಕೌಸಲ್ಯಾದೇವಿ ಮೊದಲಾದ ರಾಜಸ್ತ್ರೀಯರನ್ನು, ಪುರೋಹಿತರಾದ ವಸಿಷ್ಠ ವಾಮದೇವಾದಿಗಳನ್ನು ಏರಿಸಿಕೊಂಡನು. ಮಿಕ್ಕವರು ತಮ್ಮ ತಮ್ಮ ಮನಸ್ಸಿಗೆ ಬಂದ ನಾವೆಗಳಲ್ಲಿ ತಮ್ಮ ತಮ್ಮ ವಸ್ತುಗಳನ್ನು ತೆಗೆದುಕೊಂಡು ಬರುತ್ತಿರಲು ಆ ಜನರ ಸಂಭ್ರಮಧ್ವನಿಯ ಕೋಲಾಹಲವು ಸ್ವರ್ಗಲೋಕವನ್ನು ತುಡುಕುತ್ತಿತ್ತು. ಕೆಲವು ನಾವೆಗಳಲ್ಲಿ ಸ್ತ್ರೀಯರನ್ನು, ಕೆಲವು ನಾವೆಗಳಲ್ಲಿ ಕುದುರೆಗಳನ್ನು, ಕೆಲವು ನಾವೆಗಳಲ್ಲಿ ದ್ರವ್ಯದ ಹೇರುಗಳನ್ನು ಏರಿಸಿ ಅಂಬಿಗರು ಆ ಸೇನೆಯನ್ನು ದಾಟಿಸಿದರು. ಈ ಪ್ರಕಾರ ಕೆಲವರು ನಾವೆಗಳಿಂದಲೂ, ಕೆಲವರು ತೆಪ್ಪಗಳಿಂದಲೂ, ಕೆಲವರು ಕುಂಭಗಳಿಂದಲೂ, ಕೆಲವರು ಹರವಿಗಳಿಂದಲೂ, ಕೆಲವರು ಈಜುವುದರಿಂದಲೂ ಗಂಗಾ ನದಿಯನ್ನು ದಾಟಿ ಮಧ್ಯಾಹ್ನ ಸಮಯದಲ್ಲಿ ಪ್ರಯಾಗದಲ್ಲಿದ್ದ ಅಕ್ಷಯ ವಟದ ಸಮೀಪಕ್ಕೆ ಹೋದರು. ಅವರು ತಮ್ಮ ತಮ್ಮ ಮನಸ್ಸಿಗೆ ಬಂದ ಸ್ಥಳಗಳಲ್ಲಿ ಪಾಳೆಯವಿಳಿದು ಕುದುರೆಗಳಿಗೆ ನೀರು ಕುಡಿಸಿ ದಾರಿಯ ಬಳಲಿಕೆಯನ್ನು ಪರಿಹರಿಸಿಕೊಳ್ಳತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.